Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶನಿವಾರ ದಿವಸ ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಬೆಳಿಗ್ಗೆ ನಾಷ್ಟ ದಿನಾಲು ಅದನ್ನೇ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿರ್ತೈತಿ. ಹಾಗಾಗಿ ನಾಷ್ಟ ಮತ್ತು ಅಡುಗೆನೂ ಮಾಡೋದು ಬೇಡ, ಒಂದೇ ಟೈಮ್ ಅಡುಗೆ ಮಾಡಿಬಿಟ್ರೆ ಎರಡು ಟೈಮ್ ಆಗೋ ರೀತಿ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತಿನ ನಾಷ್ಟಾಕ ಚಪಾತಿ ಮತ್ತು ನೋಡಿರಿ ಸೂಸ ಸೋಸಾಕತ್ತೀವಿ ಅಂತಾರೆ ನಮ್ಮೂರು ಸೈಡು. ಚೌಳಿಕಾಯಿ ಸೋಸಾಕತ್ತಿದ್ದೆ. ಅಂದರೆ ಹಿಂದಿನ ತುದಿ ಮಾತ್ರ ಬಿಡಿಸಿ ಬಿಡಿಸಿ ನೀರಾಗ ಹಾಕಾಕತ್ತೀನಿ. ಅಂದ್ರೆ ಚಾಕುಲೆ ಭಾಳ ಕೊಸ ಹಿಡಿದ್ಬಿಟ್ಟು ಬೇಗ ಕಟ್ ಮಾಡ್ಕೋಬೋದು. ನಮ್ಮೂರು ಸೈಡ್ ಏನು ಮಾಡ್ತಾರೆ, ಎಲ್ಲ ಕೆಲಸ ಮುಗಿದ ಮೇಲೆ ಈ ರೀತಿ ಚೌಳಿಕಾಯಿ ಇದ್ವು ಅಂದ್ರೆ ಮನ್ಯಾಗ ಸುಲ್ಕೋಂತ ಕುಂದಿರ್ತಾರೆ, ಮಾತಾಡ್ಕೋಂತ. ಅಕ್ಕಪಕ್ಕದ ಮನೆಯವರು ಇಲ್ಲಾಂದ್ರೆ ಮನೆಯವ್ರು ಎಲ್ಲರೂ ಸೇರಿಬಿಟ್ಟು ಮಾತಾಡ್ಕೊಂತ ಕುತ್ಕೊಂಡು ಸೋಸ್ತಿರ್ತಾರೆ ಫ್ರೆಂಡ್ಸ್ ಚೌಳಿಕಾಯಿನ. ಚೌಳಿಕಾಯಿ ಭಾಳ ಚಲೋ ಇದ್ದು, ಫ್ರೆಶ್ ಆಗಿದ್ದು. ನಮ್ಮ ತಂಗಿದ್ ನೋಡ್ರಿ ಯಾವಾಗ ತೊಗೊಂಬಂದಿದ್ರು, ಅವನ್ನ ಈಗ ಮಾಡಾಕತ್ತೀನಿ. ದಿನ ಒಂದೊಂದು ಮಾಡಿದ್ರು ಇನ್ನೂ ಉಳ್ದವು. ಈಗ ನೋಡಿರಿ, ನಾನು ಸೋಸಾಕತ್ತಿದ್ದೆ, ಅವರು ಪಾತ್ರೆ ತೊಳೆಯಾಕತ್ತಿದ್ರು ಮಾತಾಡ್ಕೊಂತ ಹಂಗೆ. ನೋಡಿರಿ, ಇಲ್ಲಿ ಮಕ್ಕಳು ಸುಸು ಮಾಡಿರ್ತಾವಲ್ಲ, ಇಲ್ಲಿ ನೋಡಿರಿ ಇದು ಹಸಿ ಐತಿದು. ಇದನ್ನು ಇಲ್ಲೇ ಹಾಕಿದ್ವಿ ಮ್ಯಾಗ. ನೋಡಿರಿ, ಬೆಡ್ ಕ್ಲೀನ್ ಐತಿ, ಹಸಿಯಾಗಿಲ್ಲ ಏನಾಗಿಲ್ಲ. ನೋಡಿ, ಮುಂಚೆ ಆದರೆ ಇದನ್ನು ತೋದ್ಬಿಡ್ತಿತ್ತು. ಹಾಗಾಗಿ ಇದನ್ನು ತರಿಸಿದ್ದು ಒಳ್ಳೇದಾಯಿತು. ನಿಮ್ಮ ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಇರ್ತಾವೆ ನೋಡಿರಿ, ಇದ್ರೆ ಈ ಥರದ್ದು ತರಿಸ್ಕೊರಿ ಬೆಡ್ ಪ್ರೊಟೆಕ್ಟರ್ನ, ಚೆನ್ನಾಗಿರ್ತೈತಿ. ಇಲ್ಲೊಂಚೂರು ಹಸಿ ಐತಿ ನೋಡಿರಿ ಅಷ್ಟೆ. ಬೆಡ್ಶೀಟ್ ತೆಗೆದೆ, ಬೆಡ್ಶೀಟ್ ಏನು ತೆಗೆದು ವಾಶ್ ಮಾಡ್ಬೋದು, ಬಟ್ ಬೆಡ್ ತೆಗೆದು ವಾಶ್ ಮಾಡೋಕ್ಕಾಗಲ್ಲ. ಈ ಥರದ್ದು ಒಂದು ಹಾಕ್ಕೊಂಬಿಟ್ರೆ ಕೆಳಗೆ ಬೆಡ್ ಚೆನ್ನಾಗಿರ್ತೈತಿ, ಹಾಳಾಗೋದಿಲ್ಲ. ನೋಡಿರಿ, ಎಲ್ಲ ತೆಗ್ದೀನಿ, ಒಗ್ಯಾಕೆ ಹಾಕ್ಬೇಕು ಈಗ. ಒಂದ್ಸಲ ಮಾಡಿಬಿಟ್ಲು ಅಂದ್ರೆ ಇದನ್ನೇನು ತೆಗಿಯೋ ಅವಶ್ಯಕತೆ ಇರೋಲ್ಲ, ಅದು ತಾನಾಗಿ ಗಾಳಿಗೆ ಒಣಕ್ಯಂತೈತಿ. ಯಾವಾಗಾರ ಒಂದು ಹದಿನೈದು ದಿವ್ಸಕ್ಕೊಮ್ಮೆ ವಾಶ್ ಮಾಡೋಕೆ ಹಾಕ್ತೀನಿ. ಮೇಲೆ ಬೆಡ್ಶೀಟ್ ಹಾಕ್ತೀವಿ, ಏನಾಗಲ್ಲ. ಚೌಳಿಕಾಯಿ ಹೆಚ್ಕೊಂಡೆ, ಈರುಳ್ಳಿ, ಟೊಮೆಟೊ, ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಹಾಕ್ತೀನಿ. ಕರ್ಬೇವು ಕೊತ್ತಂಬರಿ ಎಲ್ಲ ಹೆಚ್ಕೊಂಡೆ. ಈಗ ಒಂದ್ಸಲ ಇಟ್ಟಿನಿ, ಹುರಿಯಕ್ಕೆ ಹಾಕ್ತೀನಿ. ಈಗ ಹುರಿತೀನಿ.
ಹ್ಞೂ ಕಾಣೋದಿಲ್ಲ. ಅಲ್ಲಿ ಕುಂತಾಳ ಅವ್ರ ಅಪ್ಪನ ಮ್ಯಾಗ ಕುತ್ಕೊಂಡು ಅವ್ವ ಅವ್ವ ಅನ್ನಕತ್ತ. ಚಲೋ ಹೊತ್ನ್ಯಾಗ ಹುರಿದು ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಪಲ್ಯ ಮಾಡೋದು ಭಾಳ ಚಲೋ ಆಕೈತಿ. ಆಮೇಲೆ ಒಬ್ಬೊಬ್ರು ಕುದಿಸ್ಬಿಟ್ಟು ಮಾಡ್ತಾರೆ, ಈ ಕಡೆ ಎಲ್ಲ ಕುದಿಸಿ ಮಾಡ್ತಾರೆ, ನಾವು ಹುರಿದ್ಬಿಟ್ಟ ಮಾಡೋದು. ಓ ಬಾ ನೋಡ್ರಿ, ಫಸ್ಟು ಒಣ ಹುರಿಯಾಕತ್ತಿದ್ದೆ, ಈಗ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕತ್ತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರಿದ್ರೆ ಚಲೋ ಆಕ್ಕವು. ಈ ರೀತಿ ಹಾಕ್ಬೇಕು, ಎಲ್ಲ ಕಪ್ಪಾಗಿ ಕೆಂಪಗಾಗಬೇಕು ಹುರಿದಿದ್ದು. ಏನಿಲ್ಲ, ಇದು ಕೆಂಪಗಾದ್ಮೇಲೆ ತೆಗೆದು ಒಗ್ಗರಣೆ ಕೊಟ್ಬಿಟ್ರೆ ಆಗೋತು. ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ಹಸಿ ಖಾರ, ಉಪ್ಪು, ಅರಶಿನ ಹಾಕಿದರೆ ಪಲ್ಯ ರೆಡಿ ನೋಡಿರಿ. ಇದ್ರ ಜೊತೆಗೆ ಚಪಾತಿ ಮಾಡಾಕತ್ತೀನಿ. ಈಗ ನೋಡಿರಿ, ಪಲ್ಯನೂ ಆಯಿತು, ಚಪಾತಿನೂ ಮಾಡಿದೆ. ಟೈಮ್ ಭಾಳ ಆಗಿತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಮಾಡ್ಕೊಂತ ಕುಂತ್ರೆ ಟೈಮ್ ಆಗುತ್ತೆ, ಇನ್ನು ನವ್ಯ ಅಳ್ತಾಳೆ ಅಂತೇಳ್ಬಿಟ್ಟು ನಾನು ಏನು ಮಾಡಿದೆ, ಪಲ್ಯ ಮಾಡಿದೆ. ಪಲ್ಯ ಮಾಡಿದ ಕೂಡಲೇ ಆಕಿ ಸ್ನಾನ ಮಾಡಿಸಿದೆ. ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿನಿ ಇವತ್ತು ಆಕಿಗೆ, ಯಾಕಂದ್ರೆ ನಮ್ಮ Australia ಸಿಸ್ಟರ್ ಬರ್ತಾಯಿದ್ದಾರೆ, ಹಾಗಾಗಿ ಹಾಕಿ ನಾನು ಈಗ ಅಡುಗೆ ಮಾಡಿ ಊಟ ಮಾಡಿದ್ವಿ ನೋಡಿರಿ. ಊಟ ಎಲ್ಲ ಆದಮೇಲೆ ನೋಡ್ಬೋದು, ಈಗ ನಾನು ಅಡುಗೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನಮ್ಮ Australia ಸಿಸ್ಟರ್ ಬರ್ತಾಯಿದ್ದಾರೆ, ಅವ್ರ ಫ್ರೆಂಡು ಅವರು ಮನೆಗೆ, ಹಾಗಾಗಿ ಅವ್ರಿಗೆಲ್ಲ ಅಡುಗೆ ರೆಡಿ ಮಾಡಾಕತ್ತೀನಿ ಊಟಕ್ಕೆ. ನೋಡಿರಿ, ನಾನು ಈರುಳ್ಳಿ, ಟೊಮೆಟೊ, ಕಾಯಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡಾಕತ್ತಿದ್ದೆ. ನಮ್ಮ ಮನೆಯವರು ಪಾಪ ಅವರು ಕೆಲಸ ಮಾಡಾಕತ್ತಿದ್ರು, ನಂಗೆ ಹೆಲ್ಪ್ ಮಾಡ್ಕೊಡಕತ್ತಿದ್ರು. ಮಾಡ್ರಿಗಿನ ಟೈಮ್ ಆಯಿತು. ಮತ್ತು ನಮಿತಾನ ಕರ್ಕೊಂಬಂದ್ರು ಸ್ಕೂಲಿಂದ, ಊಟ ಮಾಡಿದ್ದಿಲ್ಲ ಅವ್ರ ನಾಷ್ಟಾನ. ಆಕಿ ಕರ್ಕೊಂಬಂದು ಊಟ ಮಾಡಾಕುಂತಾರೆ ನೋಡಿರಿ. ಚಪಾತಿ, ಚೌಳಿಕಾಯಿ ಪಲ್ಯ. ಮತ್ತು ಅವರು ಸ್ನಾನ ಮಾಡಿದ ತಕ್ಷಣ ದೀಪ ಹಚ್ಚಿ ಆಕಿನ ಹೋಗಿ ಕರ್ಕೊಂಬಂದರು ಶನಿವಾರ. ಇಷ್ಟೆಲ್ಲ ಆಯಿತು ಫ್ರೆಂಡ್ಸು. ನಮಿತಾ ಬಂದ್ಲು, ಬಂದಮೇಲೆ ಒಂದು ಸ್ವಲ್ಪ ವೀಡಿಯೋ ಮಾಡಿ ಕೊಡವ ಅಂತಂದೆ, ವಿಡಿಯೋ ಮಾಡಿಕೊಟ್ಲು. ಆಮೇಲೆ ವಿಡಿಯೋ ಮಾಡ್ಕೊಂಡಿದ್ರೆ ಆಕ್ಕಿತ್ತು, ಬಟ್ ನಾವು ದಿನಾಲು ಇದ್ದಿದ್ದ ಇದು ಮಾಡೋದು ಅಂತ ಹೇಳಿಬಿಟ್ಟು ಅವ್ರು ಬಂದಾಗ ಅವ್ರ ಜೊತೆಗೆ ಆರಾಮ್ಸೆ ಅವ್ರು ಬಂದಮೇಲೆ ಅಡುಗೆ ಗಿಡ್ಗೆ ಮಾಡಿ ಅವ್ರ ಜೊತೆಗೆ ಮಾತಾಡ್ಕೊತ ಕೂತ್ಕೊಂಡಿದ್ವಿ. ಅವ್ರದ್ದು ಎಕ್ಸ್ಪೀರಿಯೆನ್ಸ್ ಅವ್ರು ಶೇರ್ ಮಾಡ್ಕೊತಿದ್ರು, ನಮ್ಮದು ನಾವು ಶೇರ್ ಮಾಡ್ಕೊತಿದ್ವಿ. ನೋಡ್ಬೋದು, ಚಳಿಕಾಯಿ ಪಲ್ಯ ಇನ್ನೂ ಇಷ್ಟಕೊಂಡ ಉಳ್ದೈತಿ. ಇದ್ರ ಜೊತೆಗೆ ಅವ್ರಿಗೆ ಚಪಾತಿ ಮತ್ತು ಮುದ್ದೆ, ಹುರುಳಿಕಾಳು ಸಾಂಬಾರು ಎಲ್ಲನೂ ಮಾಡಬೇಕೀಗ, ರೆಡಿ ಮಾಡ್ಕೊಳಕತ್ತೀನಿ. ಇದು ನಮಿತನ ಪಾಲಿನ ಚಪಾತಿ ಉಳ್ದವು, ಆಕಿನ್ನೂ ತಿಂದಿದ್ದಿಲ್ಲ. ಬಂದು ಹೋಟ್ಲೆ ಒಂದು ಬಾಳೆಹಣ್ಣು ತಿಂದು ಆಟ ಆಡಕತ್ತಿದ್ಲು. ಮತ್ತು ಅವರಿಗೆ ಅಂತಂದ್ಲು, ಚಪಾತಿ ಹಿಟ್ಟಿನ ಐತೆ ನೋಡಿ ಇಲ್ಲಿ ಎಷ್ಟು ಅಂತ ತೋರಿಸಿದೆ ಆಕಿಗೆ.
ಹಾಯ್ ಫ್ರೆಂಡ್ಸ್, ನೋಡಿರಿ, ನಿನ್ನೆ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ ನನಗೆ. ಯಾಕಪ್ಪ ಅಂತಂದ್ರೆ ನಮ್ಮ Australia subscriber, subscriber ಅನ್ನೋದಕ್ಕಿಂತ ಸಿಸ್ಟರ್, ನಮ್ಮ ಸಿಸ್ಟ್ರ್ ಬಂದಿದ್ದರು ನಿನ್ನೆ. ಮೂರು ಗಂಟೆಗೆ ಬಂದರು. ಮೂರು ಗಂಟೆಗೆ ಬಂದು ಊಟ ಗೀಟ ಮಾಡಿ ಆರಾಮ್ಸೆ ಮಾತಾಡಿಕೊಂಡು ಸಾಯಂಕಾಲ ಐದು ಐದುವರೆಗೆನ ಹೋದರು. ಅವ್ರ ಜೊತೆಗೆ ನಾ ಟೈಮ್ ಸ್ಪೆಂಡ್ ಮಾಡಿದೆ ನಾನು. ಅವ್ರು ಬರೋದ್ರೊಳಗೆ ಎಲ್ಲ ಅಡುಗೆ ಮಾಡಿಕೊಂಡು ಮಾತಾಡ್ಕೊಂಡು ಕೂತ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಅವರು ಬ ಬರ್ತಾಯಿದ್ವಿ, ಟ್ಯಾಕ್ಸಿ ಹತ್ತಿದ್ದೀವಿ ಅಂದಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಫಸ್ಟು ಸಾಂಬಾರು ಮತ್ತು ಇದನ್ನು ಮಾಡ್ಕೊಂಡಿದ್ದೆ. ಏನಪ್ಪ ಅಂತಂದ್ರೆ ಚಪಾತಿ ಹಿಟ್ಟು ಬೆಳಗ್ಗೆನ ಮಾಡಿದ್ದೆ, ಪಲ್ಯನೂ ಬೆಳಗ್ಗೆನ ಮಾಡಿದ್ದೆ, ಸಾಂಬಾರು ಮಾಡಿಕೊಂಡು ಪಾಯಸ ಮಾಡಿದೆ. ಇನ್ನೇನು ಅವ್ರು ಬಂದಾಗ ಬಿಸಿ ಚಪಾತಿ ಮಾಡಿಕೊಡ್ಬೇಕಂತ ಹಿಟ್ಟು ತೆಗೆದಿದ್ನಲ್ಲ, ಆ ಚಪಾತಿ ಮಾಡಾಕತ್ತಿದ್ದೆ, ಅವ್ರು ಬಂದುಬಿಟ್ರು. ಅವ್ರು ಒಂದು ಒಂದು ಒಬ್ಬರು ನಮ್ಮ ಸಿಸ್ಟ್ರು ಒಂದು ತಿಂದರು, ಇನ್ನೊಬ್ಬರು ಸಿಸ್ಟ್ರು ಎರಡು ತಿಂದರು. ಅವ್ರು ಮುದ್ದೆ ತಿನ್ನೋಂಗಿಲ್ಲ, ಹಾಗಾಗಿ ಎರಡು ಚಪಾತಿ ತಿಂದರು. ಇವರು ನಮ್ಮ ಸಿಸ್ಟ್ರು ಒಂದು ಚಪಾತಿ ಒಂದಿಷ್ಟು ಮುದ್ದೆ ತಿಂದರು. ಇಷ್ಟೇ ಇಷ್ಟೇ ಅನ್ನ. ಯಪ್ಪ, ಅವ್ರು ಊಟ ಮಾಡೋದು ನೋಡಿದ್ರೆ ನನಗಂದ್ರೆ ಆಶ್ಚರ್ಯ ಆಯಿತು. ನಮ್ಮ ಸೈಡ್ ಚೆನ್ನಾಗಿ ಊಟ ಮಾಡ್ತಾರೆ, ಬಟ್ ಅವ್ರು ಊಟ ಮಾಡೋಕ್ಕನ ಹೆದರ್ತಾರೆ. ಅಷ್ಟಿಷ್ಟೇ ಊಟ ಮಾಡ್ರೆ ಆಮೇಲೆ ಅವ್ರಿಗೆ ಹೊಟ್ಟೆ ಭಾರ ಆಯಿತು ಭಾರ ಆಯ್ತು ಅನ್ನಕತ್ತಿದ್ರು. ಅಷ್ಟು ಕಡಿಮೆ ಊಟ ಮಾಡಿದರು. ನಿನ್ನೆ ಅಡುಗೆ ಮಾಡಿ ವೀಡಿಯೋ ಮಾಡ್ಕೋಬೇಕಂದೆ, ಬಟ್ ವೀಡಿಯೋ ಮಾಡ್ಕೊಳಕ್ಕೆ ಮನಸ್ಸಾಗಲಿಲ್ಲ ನನಗೆ ನಿನ್ನೆ. ಅವರು ಹೋದ ಸಲನೇ ಕೇಳಿದ್ದೆ ನಾನು ವೀಡಿಯೋ ಮಾಡ್ಕೊಳ್ಳೆ ಅಂತಂದು, ಅವ್ರಿಗೆ ಇಷ್ಟ ಇಲ್ಲ ಈ ವಿಡಿಯೋದಲ್ಲಿ ಬರೋಕೆ, ತೋರಿಸ್ಕೊಳಂಗಿಲ್ಲ ಅವರು, ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತಾರೆ ಅವರು. ಹಾಗಾಗಿ ವಿಡಿಯೋ ಇದ್ರಾಗ ಬರಲಿಲ್ಲ. ವಿಡಿಯೋದಾಗ ಹೋದ ಸಲನೇ ಕೇಳಿದ್ದೆ, ಬರಲ್ಲ ಅನ್ನೋದು ಗೊತ್ತಾಯಿತು, ವಿಡಿಯೋನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ನಮ್ಮದು ಕೂಡ ವಿಡಿಯೋ ಮಾಡಲಿಲ್ಲ ನಾನು. ಅಷ್ಟು ಖುಷಿ ನನಗೆ, ಖುಷಿಯೊಳಗೆ ಒಂದು ಸೆಲ್ಫಿ ಸಹಿತ ತಕ್ಕೊಂಡಿಲ್ಲ. ನನಗೆ ಆ ಹುಚ್ಚಿಲ್ಲ ಇಲ್ಲ ಫ್ರೆಂಡ್ಸ್, ಫೋಟೋ ತಕ್ಕೋಬೇಕು, ಸ್ಟೈಲ್ ಮಾಡಬೇಕು, ಈ ಥರ ಏನಿಲ್ಲ. ಮಾಡ್ತೀನಿ, ಬಟ್ ಸಿಂಪಲ್ಲಾಗಿ. ಫೋಟೋ ತೆಗಿಯೋದಂದ್ರೆ ತಲೆಯಾಗ ಬರೋದೇ ಇಲ್ಲ, ಫೋಟೋ ತೆಗಿಬೇಕು ಮಾಡಬೇಕು ಅನ್ನೋದು. ಅವ್ರ ಜೊತೆ ಫೋಟೋನೂ ತೊಕ್ಕೊಳಕ್ಕಾಗಲಿಲ್ಲ ಈ ಸಲ. ಹೋದ ಸಲ ತೊಕ್ಕೊಂಡಿದ್ವಿ ಎಲ್ಲರೂ ಸೇರಿ, ಅವರು ಹೋದ್ಮೇಲೆ ಅವ್ರಿಗೆ ಹೋದ್ಮೇಲೆ ನೆನಪಾಯ್ತು, ಈ ಸಲ ಪಿಕ್ಚರ್ ತೊಕ್ಕೊಳಕ್ಕಾಗಲಿಲ್ಲ, ಫೋಟೋ ತೆಗಿಯೋಕ್ಕಾಗಲಿಲ್ಲ ಅಂತ ಮೆಸೇಜ್ ಮಾಡಿದ್ರು. ಹೌದು ನೋಡಿರಿ ಸಿಸ್ಟ್ರ್, ನನಗೂ ನೆನಪಾಗಲಿಲ್ಲ ಅಂದೆ. ಅವ್ರ ಜೊತೆ ನಿನ್ನೆ ಫುಲ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವ್ರಿಗೆ ಊಟ ಎಲ್ಲ ರೆಡಿ ಮಾಡಿದ್ದೆ, ತುಂಬ ಇಷ್ಟಪಟ್ಟು ಊಟ ಮಾಡಿದರು. ಏನಪ್ಪ ಅಂತಂದರೆ ನಮ್ಮ Australia ಸಿಸ್ಟ್ರಿಗೆ ರಾಗಿ ಮುದ್ದೆ ಹುರುಳಿಕಾಳು ಸಾಂಬಾರು ಇಷ್ಟ ನನಗೆ ಅಂತಂದಿದ್ರು. ಅವ್ರು ನಾನ್ ವೆಜ್ ಅಲ್ಲಿ ತಿಂದ ತಿಂತಿರ್ತಾರೆ, ಹಾಗಾಗಿ ಅವ್ರು ಇಷ್ಟಪಟ್ಟಿದ್ದನ್ನು ಮಾಡಿದ್ರಾಯ್ತು ಅಂತ ಮಾಡಿದೆ. ಕೇಳಿದೆ ನಾನು ನಾನ್ ವೆಜ್ ಮಾಡಲೇನ ಅಂದೆ. ಬೇಡ, ನೀವು ತಿನ್ನಂಗಿಲ್ಲ, ವಾರದೊಳಗೆ ಶನಿವಾರ ಈ ಥರ ಎಲ್ಲ ನಿಯಮ ನಿತ್ಯ ಮಾಡ್ತೀರಿ, ಬೇಡ, ನಮ್ಮ ಸಲುವಾಗಿ ನೀವು ಯಾಕೆ ಇದನ್ನು ಮುರ್ಕೊತೀರಿ, ಪೂಜೆದೆಲ್ಲ ಬೇಡ, ಏನಾದರೂ ಮಾಡಿರಿ ನಾವು ಇಷ್ಟಪಟ್ಟು ತಿಂದು ಹೋಗ್ತೀವಿ ಅಂತಂದ್ರು. ಮತ್ತು ಅವ್ರು ಮುಂಚೆನೇ ಹೇಳಿದ್ರು ನನಗೆ, ನಂಗೆ ರಾಗಿ ಮುದ್ದೆ ಆಮೇಲೆ ಹುರುಳಿಕಾಳು ಸಾಂಬಾರು ಭಾಳ ಇಷ್ಟ ಅಂತಂದು. ಅದಕ್ಕೆ ಮಾಡಿದ್ದೆ. ಮತ್ತು ಅವ್ರಿಗೆ ಚಪಾತಿ ಪಲ್ಯ, ಹಪ್ಪಳ ಕರೆದಿದ್ದೆ, ಪಾಯಸ ಮಾಡಿದ್ದೆ. ಪ್ರತಿ ಸಲ ಯಾರು ಬಂದಾಗಲೂ ಪಾಯಸನೇ ಮಾಡ್ತೀನಿ, ಯಾಕಂದರೆ ಈಸಿನೇ ಆಗುತ್ತೆ ಮತ್ತು ತಿನ್ನೋಕೂ ಚೆನ್ನಾಗಿರ್ತೈತಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಇನ್ನೇನಿಲ್ಲ, ಬಂದರು ಹೋದರು. ತುಂಬ ಗಿಫ್ಟ್ ತೊಗೊಂಬಂದಾರ ಮಕ್ಕಳಿಗೆ ತಿನ್ನೋಕೆ ಅದೆಲ್ಲ ತೊಗೊಂಬಂದಾರ, ತೋರಿಸ್ತೀನಿ. ಒಂದೊಂದು ಆಲ್ರೆಡಿ ಓಪನ್ ಆಗ್ಯಾವು, ಇನ್ನೊಂದು ಹಂಗೆ ಅದಾವು. ಮಕ್ಕಳಿಗೆಲ್ಲ ಬಟ್ಟೆ ತೊಗೊಂಬಂದಾರ, ತೋರಿಸ್ತೀನಿ ನಾನು. ಈಗ ನಮ್ಮ ಮನೆಯವ್ರು ನಾಷ್ಟ ಮಾಡ್ಬೇಕಂದೆ, ಸಂಡೇ ಇವತ್ತು ಸ್ನಾನ ಮಾಡಿಕೊಂಡೆ. ನಿನ್ನೆ ಮಾಡ್ಕೊಂಡಿದ್ದಿಲ್ಲ, ನಿನ್ನೆ ಬರೀ ಕೆಲಸ ಮಾಡೋದ್ರೊಳಗನ ಸಾಕಾಗಿ ಹೋತು ನನಗೆ. ಅಡುಗೆ ಪಡ್ಗೆ ನಿಂತ್ಕೊಂಡು ಮಾಡ್ಬೇಕು ನೋಡಿರಿ. ನನಗೆ ನಾವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಸುಸ್ತಾಗ್ಬಿಡ್ತೀನಿ ನಾನು, ನಾವ್ಯಾಗ ಬೇರೆ ನೋಡ್ಕೊತೀನಲ್ಲ, ಹಾಗಾಗಿ ಇಷ್ಟೆಲ್ಲ ಆಯ್ತು ನೋಡಿರಿ ಫ್ರೆಂಡ್ಸ್. ಅವರು ಬಂದು ಹೋದರು, ಖುಷಿ ಆಯ್ತು. ಈಗ ಸಂಡೇ ಎಲ್ಲ ಕೆಲಸ ಆಗೈತಿ ಮನೇದು, ಬಟ್ ನಾಷ್ಟ ಆಗಿಲ್ಲ. ನಾಷ್ಟ ಹೊರಗೆ ತೊಗೊಂಬರ್ತೀನಿ ಅಂತಂದು ಹೋಗ್ಯಾರ ನಮ್ಮ ಮನೆಯವರು. ನಾನು ಕಾಯ್ತಾ ಇದ್ದೆ ಅವ್ರು ಬರೋದು. ಅಷ್ಟರೊಳಗೆ ವೀಡಿಯೋ ಮಾಡ್ಕೊಂಡ್ರಾಯ್ತು, ವೀಡಿಯೋ ಮಾಡ್ಕೊಳಕತ್ತೀನಿ. ಅವ್ರು ನಾಷ್ಟ ತಂದ್ಗುಟ್ಲೆ ತಿಂದ್ಗುಟ್ಲೆನ ವೀಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ ಏನೇನು ತೊಗೊಂಬಂದಾರ ಅವರು ಅಂತಂದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಂ ಮಾಡಿಯಾ ಮಾತಾಡ್ಲೇನ?
ಮಾತಾಡಲ್ಲ ಫ್ರೆಂಡ್ಸ್. ನೋಡ್ರಿ, ಇವತ್ತು ನಮ್ಮಪ್ಪ ಬೆಳಗ್ಗೆ ನಾಷ್ಟ ತೊಗೊಂಬಂದಿದ್ದಾರೆ. ಇದು ಮೈಸೂರು ವಡ ಅಂತೆ.
ಮೈಸೂರು ವಡ ಅಲ್ಲ, ಮೈಸೂರು ಬಜ್ಜಿ.
ಮೈಸೂರು ಬಜ್ಜಿ, ಪೂರಿ, ಹ್ಞೂ ಪೂರಿ, ದೋಸೆ.
ದೋಸೆ ಎಲ್ಲ ಮೆತ್ತಗನ ಆಗ್ಬಿಟ್ಟೈತೆ ನೋಡಿ. ಅಯ್ಯ ದೋಸೆ ದೋಸೆ ಅಮ್ಮ ದೋಸೆ ಅಂತಂದು ಹಾಡು ಐತಲ್ಲ, ಹೆಂಗಾಗ್ಯಾವ ನೋಡಿ ದೋಸೆ.
ಹ್ಞೂ she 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 dosa ಥರ ಇಲ್ಲ ಅದು, ವಡ ಕಾಣಿಸುತ್ತೆ.
ಇದು ಏನನ ಏ ಇರೋಮ್ಮ, ಟೈಮ್ ಆಗೈತಿ.
ಚಿಕ್ಕ ಮಾ ತಿಂದಿ ಏನು?
ಹಾಂ, ಇದು ತೂತು ವಡ,
ತೂತು ವಡ,
ಪೂರಿ, ದೋಸೆ, ವಡೆ, ಬಜ್ಜಿ, ಇವೆಲ್ಲ ಚಟ್ನಿ ಸಾಂಬಾರು. ಇದು ದೋಸೆನ ಅನಿಸುತ್ತೆ. ಅಲ್ಲೇ ಹೋಗಿ ತಿಂದು ಬಂದ್ರೆ ಚೆನ್ನಾಗಿರ್ತಾವ.
ಹ್ಞೂ ಹ್ಞೂ
ಇಲ್ಲಿ ಮನೆ ಕಟ್ಟಿಸ್ಕೊಂಬಂದ್ರೆ ಹಿಂಗಾವು ಮೆತ್ತಗಾಗ್ಬಿಡ್ತಾವ. ಹೂವು ಬಾಳೆ ಎಲಿದು ಮಾಡ್ಯಾರ.
ಹ್ಞೂ
ತಮಿಳ್ನಾಡಿಂದ ಹೋಟೆಲ್ ಅಂತಿದೇನ? ಹ್ಞೂ ಹಾಂ, ಅದು ದೋಸೆನ ಮೂರು ಮಂದಿಗೆ ಒಂದೊಂದು ದೋಸೆ. ಅವರಿಗೆ ಇದು ಪೂರಿ, ಇದು ಒಂದು ರೈಸ್ ಐಟಮ್ ಅನ್ಸುತ್ತೆ.
ಯಾವುದೊಂದು ಹೌದಾ?
ಹ್ಞೂ ಓ ಓ ತಿನ್ನಿಸ್ತೀನಿ ಇರು, ತಿನ್ನಿಸ್ತೀನಿ ಇರು, ಟೈಮ್ ಆಗೈತಿ. ಹ್ಞೂ, ಟೊಮೆಟೊ ರೈಸ್ ಥರ ರೈಸ್ ತೋ, ನಿನ್ನ ದೋಸೆ ತಿನ್ನು ನೀನು.
ಏನು ಕುಡಿ ಕುಡಿ ಕುಡಿ. ಹ್ಞೂ ತಿನ್ಸ್
ಹೌದಾ?
ತಿಂದ್ಬಿಟ್ಟು ಹೇಳವ ಹೆಂಗಾಗಿತ್ತಂತ.
ಹ್ಞೂ, ಹೆಂಗಾಗಿರುತ್ತೆ ಹೆಂಗಾಗಿರುತ್ತೆ? ಚೆನ್ನಾಗೇ ಇರುತ್ತೆ. ನಾಲ್ಕು ಮಂದಿಗೆ ಒಂದೊಂದು ವಡ. ಮೆತ್ತಗಾಗ್ಬಿಟ್ಟವು ಎಲ್ಲವೂ ರೀ. ಇದಂತೂ ಇದು
ಮೈಸೂರು ಬಜ್ಜಿ
ಮೈಸೂರು ಬಜ್ಜಿ, ಮೈದಾ ಹಿಟ್ಟಿಂದ ಮಾಡಿರ್ತಾರೆ ಇದನ್ನು.
ಚೆನ್ನಾಗೈತಿ.
ಒಂದೊಂದು ಯಾವ್ದು ತಿಂದಿದ್ನಲ್ಲ ನಾನು, ತಿಂದೇನಾ?
ನಾನೇ ತಿನ್ಕೊಂಡೆ. ಹ್ಞೂ
ಹ್ಞೂ,
ತೋರ್ಸು.
ಚಟ್ನಿ ಜೊತೆ
ಅಲ್ಲಿ ಏನೇ ಏನೇನೈತಿ?
ಆಯ್ತು, ಚಟ್ನಿ ಇದು ಸಾಂಬಾರು ಸಾಗು.
ಎಷ್ಟಕ್ಕೊಂದು ಕೊಟ್ಟಾರ.
ಹಾಂ ಹಾಂ ನೋಡ್ರಿ, ನಾಷ್ಟ ಆಯಿತು. ಈಗ ನಾಷ್ಟ ಮಾಡಿದ್ವಿ, ಎಲ್ಲ ತಿಂದ್ವಿ. ನನಗಂತೂ ದೋಸೆ ಇಷ್ಟನೇ ಆಗಲಿಲ್ಲ, ಚೆನ್ನಾಗೇ ಇಲ್ಲ. ಇನ್ನೂ ಮನ್ಯಾಗ ಮಾಡಿರೋ ದೋಸೆನ ಚೆನ್ನಾಗಿರ್ತಿತ್ತು. ರೈಸ್ ಬಾತ್ ಚೆನ್ನಾಗಿತ್ತು, ವಡೆನೂ ಏನು ಅಷ್ಟು ಟೇಸ್ಟ್ ಇರಲಿಲ್ಲ. ಪೂರಿ ಒಂದು ಸ್ವಲ್ಪ ಚೆನ್ನಾಗಿತ್ತು, ಪೂರಿ ಸಾಗು ಚೆನ್ನಾಗಿತ್ತು. ತಿಂದ್ವಿ. ತಿಂದ್ಬಿಟ್ಟು ನಿನ್ನೆ ವಿಡಿಯೋ ಎಡಿಟ್ ಮಾಡಿಲ್ಲ, ನಿನ್ನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಚಿಕ್ಕದಾಗುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಇವತ್ತಿಂದು ನಿನ್ನಿದು ಎರಡು ಸೇರಿಸಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ವಿಡಿಯೋನ. ಮತ್ತು ಏನೇನು ತೊಗೊಂಬಂದಾರ ಅಂತ ಈಗ ತೋರಿಸಿದ್ದೆಲ್ಲ ಶೇರ್ ಮಾಡ್ಕೊಂಡ್ರೆ ಇನ್ನೂ ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಅದಕ್ಕೆ ಇವಾಗ ಅದು ಅವ್ರು ಏನೇನು ತಂದಾರ ಅದನ್ನೆಲ್ಲ ನಾನು ನಾಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ. ಹಂಗೆ ಇವತ್ತಿಂದ ಈ ವಿಡಿಯೋನ ಈಗ ಎಂಡ್ ಮಾಡಬೇಕು ಅಂಥೇಳಿ ಮಾತಾಡಕತ್ತೀನಿ ಫ್ರೆಂಡ್ಸ್. ನಾನು ಮತ್ತೆ ಏನೇನು ತೊಗೊಂಬಂದಾರ ಏನೇನಿಲ್ಲ ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಹಿಂಗೆ ಶ ಸಪೋರ್ಟ್ ಮಾಡಿರಿ ನಮ್ಮಂಥವ್ರಿಗೆ, ತುಂಬ ಖುಷಿ ಆಕೈತಿ ನಿಮ್ಮ ಸಪೋರ್ಟ್ ಎಲ್ಲ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವ್ಲಾಗೊಂದಿಗೆ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends. ಈಗ ಆಕೆಗೆ ಓದಿಸ್ಬೇಕು ಕುತ್ಕೊಂಡು.